Hi friends, welcome back to the Son of Farmer YouTube channel. ನಾವಿವತ್ತು ಅಂತರಗಟ್ಟೆ ಜಾತ್ರೆಗೆ ಬಂದಿದ್ದೀನಿ. ದುರ್ಗಾಂಬ ದೇವಿ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಅಂತರಗಟ್ಟೆ. ಇವತ್ತು ರಥೋತ್ಸವ ನಡೆದಿದೆ ಬೆಳಗ್ಗೆ, ಹಾಗಾಗಿ ಬಂದಿದ್ದೀನಿ ರಥೋತ್ಸವ ನೋಡ್ಕೊಂಡು ಹೋಗೋಣ ಅಂತ. ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಎಷ್ಟು ಜನಗಳು ಸೇರಿದ್ದಾರೆ ಅಂತ. ಗಾಡಿ ಹೊಡ್ಕೊಂಡ್ ಬಂದಿದ್ದಾರೆ, ಎತ್ತಿನ ಗಾಡಿನ ಟ್ರ್ಯಾಕ್ಟ್ರಲ್ಲಿ ಬರ್ತಿದ್ದಾರೆ ಜನಗಳು, ಭಕ್ತಾದಿಗಳು. ಈ ಜಾತ್ರೆದ ವಿಶೇಷ ಏನಪ್ಪ ಅಂದರೆ ಇಲ್ಲಿಗೆ ಎತ್ತಿನ ಗಾಡಿ ಹೂಡ್ಕೊಂಬರೋದೇ ವಿಶೇಷ. ಈ ಊರಿನ ಸುತ್ತಮುತ್ತ ಇರ್ತಕ್ಕಂಥ ಹೆಚ್ಚು ಕಮ್ಮಿ ಐವತ್ತರಿಂದ ಎಪ್ಪತ್ತು ಎಂಬತ್ತು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿರೋ ಊರುಗಳಿಂದನೂ ಸಹ ಆತ ಗಾಡಿ ಹುಡ್ಕೊಂಡೇ ಬರೋದು ಇಲ್ಲಿಗೆ. ಯಾರ್ಯಾರ ಮನೆಗೆ ಎತ್ತುಗಳಿದಾವೋ ಎತ್ತಿನ ಗಾಡಿ ಕಟ್ಕೊಂಡು ಬರ್ತಿರೋದೆ. ಹೆಚ್ಚು ಕಮ್ಮಿ ಲಕ್ಷಾಂತರ ಜನ ಸೇರ್ತಾರೆ ಈ ಜಾತ್ರೆಗೆ. ಈ ಸುತ್ತಮುತ್ತ ನಡೆಯೋ ಭಾಗದಲ್ಲಿರ್ತಕ್ಕಂಥ ಫೇಮಸ್ ಜಾತ್ರೆ ಇದು ಒಂದು ಅಂತರಗಟ್ಟೆ ಜಾತ್ರೆ. ಈ ಕಡೆ ಹೊಸದುರ್ಗದಿಂದ ಹಿಡಿದು ಅಜ್ಜಂಪುರ, ತರೀಕೆರೆ, ಬೀರೂರು ಅಲ್ಲ ಆ ಕಡೆಯಿಂದನೂ ಜನಗಳು ಬರ್ತಾರೆ ಇಲ್ಲಿಗೆ. ಇಲ್ಲಿಗೆ ಮೇಯ್ನು ಉದ್ದೇಶ ಅಂದರೆ ಇದೊಂಥರ ರೈತರ ಜಾತ್ರೆನೇ. ನೋಡ್ಬೋದು ನೀವು ಇಲ್ಲಿ ಎಲ್ಲ ರೈತರುಗಳು ಗಾಡಿಗೆ ಸಿಂಗಾರ ಮಾಡ್ಕೊಂಡು ಎತ್ಕೊಳ್ಳಿಕ್ಕೆಲ್ಲ ಬಣ್ಣ ಹಚ್ಕೊಂಡು ಯಾವ ಥರ ಬರ್ತಿದ್ದಾರೆ ಅಂತ. ನಾನು ಬಂದಾಗ ಇಲ್ಲಿಗೆಲ್ಲ ಟೈಮ್ ಆಗಿತ್ತು, ತೇರು ರಥೋತ್ಸವ ನಡೆದೋಗಿತ್ತಲೆಯ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಇಲ್ಲೊಬ್ರು ಎತ್ಗಳಿಗೆ ಪೂಜೆ ಮಾಡ್ಸ್ಕೊಂಬರ್ತಾರೆ ದೇವಸ್ಥಾನಕ್ಕೆ ಹತ್ರ ಕಿಡ್ಕೊಂಡೋಗಿ. ನೋಡಿ ಯಾವ ಥರ ರೆಡಿ ಮಾಡ್ಕೊಂಬಂದಿದ್ದಾರೆ ಎತ್ತುಗಳ್ನ ಅಂತ. ನೋಡಿ ಇದೇ ತೇರು ಶ್ರೀ ದುರ್ಗಾಂಬ ದೇವಿದು. ಬೆಳಗ್ಗೆನೆ ಮುಗ್ದೋಯ್ತಲ್ಲ, ರಥೋತ್ಸವ ನಡೆದೋಗಿದೆ. ಆದರೂ ಭಕ್ತಾದಿಗಳ ಸಂಖ್ಯೆ ಈಗಲೇ ಹೆಚ್ಚಾಗ್ತೈತೆ. ಇನ್ನು ದೇವರು ತೇರೊಳಗೆ ಇದೆ ನೋಡ್ಬೋದು. ಹೆಚ್ಚು ಕಮ್ಮಿ ಇಲ್ಲಿಗೊಂದು ಇನ್ನೂರು ಮುನ್ನೂರು ಜೊತೆ ಮೇಲೆ ಹೋರಿಗಳು ಬರ್ತವೆ. ಎತ್ತುಗಳಿಲ್ಲ ಅಂದರೆ ಈ ಜಾತ್ರೆಗೆ ಗಾಡಿ ಹೂಡ್ಬೇಕು ಅಂತಾನೆ ಎತ್ತುಗಳ್ನ ತಂದು ಗಾಡಿ ಹೂಡ್ಕೊಂಡ್ ಬರ್ತಿದ್ದಾರೆ ಇಲ್ಲಿಗೆ. ನೋಡಿ ಎತ್ತುಗಳಿಗೆ ಸಿಂಗಾರ ಮಾಡೋ ಗೆಜ್ಜೆ, ಪಟ್ಕಾಣಿ, ಬಾರಿಕೋಲು, ಹಗ್ಗ ಎಲ್ಲವೂ ಇದಾವೆ. ಗೆಜ್ಜೆಗಳು, ಗಂಟೆ, ಮುಗ್ದಾಣ. ಒಂದು ಬಾರಿಕೋಲ ಐನೂರು ರೂಪಾಯಿ ಹೇಳ್ತಾರೆ ಇಲ್ಲಿ ಅವರು ಡಿಸೈನ್ ಮಾಡಿರೋ ಬಾರಿಕೋಲ್ನ. ಹಾಗೆ ಜಾತ್ರೆಯಿಂದ ಸುಮ್ಮನೆ ಹಾಗೆ ಹೊರಗಡೆ ಬಂದರೆ ಟ್ರಾಫಿಕ್ ಜಾಮ್ ಹೆಚ್ಚು ಕಮ್ಮಿ ಒಂದು ಎರಡು ಕಿಲೋಮೀಟ್ರ್ ತನಕ ಆಗಿತ್ತು. ಇಲ್ಲಿ ಒಬ್ರು ಎತ್ಗಳನ್ನ ಹಿಡ್ಕೊಂಡ್ ಬರ್ತಿದ್ದಾರೆ. ಹೆಂಗ್ ಬರ್ತಿದ್ದಾರೆ ನೋಡ್ರಿ ಅವರು. ಗಾಡಿನ ದೂರನೇ ಕೊಳ್ಳಾರ್ದು ಹಿಡ್ಕೊಂಡು ಹೋಗ್ತಿದ್ದಾರೆ ದೇವಸ್ಥಾನದ ಹತ್ರಕ್ಕೆ. ನೋಡಿ ಇಲ್ಲೊಂಥರ ಶಾಮಿಯಾನ ಹಾಕ್ಸಿ ಎತ್ಗಳನ್ನ ನೆಳ್ಳ ಕಟ್ಟಾಕ್ಬಿಟ್ಟಿದ್ದಾರೆ. ಮೂರ್ ಜೊತೆ ಎತ್ಗಳು ಕಟ್ಟಾಕಿದ್ದಾರೆ. ಇದ್ಯಾದ ಎತ್ ನೋಡಪ್ಪ ಹೆಂಗ್ ಗುರಾಯಿಸ್ತೈತ್ ನಮ್ಮನೆಯ. ಹತ್ರಕ್ಕೆ ಹೋಗ್ಬಿಟ್ರೆ ಸೈ ಡಮಾರ್.
ಎಲ್ಲ ನೋಡ್ಬೋದು, ಇಲ್ಲೊಂದು ಐದಾರು ಗಾಡಿಗಳು ಕಂಟಿನ್ಯೂಸ್ ಬರ್ತಿದ್ದಾವೆ ಜಾತ್ರೆಗೆ. ಎತ್ಕೊಳ್ ಗಾಡಿ ಈ ಥರ ಹೋಗೋದೇ ಒಂದು ಮಜಾ, ಆ ಗೆಜ್ಜೆ ಸೌಂಡು ಅವೆಲ್ಲ.
ನಿಮ್ಮ ಫ್ರೆಂಡ್ ಅವ್ರು ವೇಟ್ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಬನ್ನಿ. ಪ್ರಶಾಂತ್ ಬಳ್ಳೆಕೆರೆ ಪೊಲೀಸ್ ಚೌಕಿ ಹತ್ರ ಬನ್ನಿ. ರಂಗಪ್ಪ ಅವರು, ಚಿಕ್ಕಬಳ್ಳೆಕೆರೆ ರಂಗಪ್ಪ.